ಶಿವಗೋತ್ರೋದ್ಭವಸ್ಯ ಡಿಕೆ ಶಿವಕುಮಾರ್ ನಾಮಧೇಯಸ್ಯ ಆರ್ದ್ರಾ ನಕ್ಷತ್ರೆ ಮಿಥುನರಾಶೌ ಜಾತಸ್ಯ ಅಸ್ಯ ಯಜಮಾನಸ್ಯ ಶೀಘ್ರಮೇವ ಅಸ್ಮಿನ್ ರಾಜ್ಯೆ ಉನ್ನತ ಸ್ಥಾನ ಮುಖ್ಯಮಂತ್ರಿ ಪದವಿ ಪ್ರಾಪ್ತಿರಸ್ತು. ಪ್ರಾಪ್ತ್ಯರ್ಥಂ ಶ್ರೀ ಶನೈಶ್ಚರ ಸ್ವಾಮಿ ಪ್ರಸಾದ ಫಲ ಸಿದ್ಧಿರಸ್ತು ಇತಿ ಸಂಕಲ್ಪ್ಯ.
ನಮಸ್ಕಾರ ವೀಕ್ಷಕರೇ. ಶನಿದೇವನ ಬಗ್ಗೆ ಎಲ್ಲರಿಗೂ ಗೊತ್ತು. ಶನಿದೇವನ ಮಹಾತ್ಮೆ ಬಗ್ಗೆ ನಾವು ಕೇಳಿದ್ದೀವಿ. ಈಗ ಶನಿದೇವನ ಬಗ್ಗೆ ತುಂಬ ವಿಷಯಗಳನ್ನ ಮಾತಾಡ್ತಾನೆ ಇರ್ತೀವಿ. ಅದರಲ್ಲಿ ನನ್ನನ್ನು ಕೂಡ ಒಂದು ಪ್ರೋಗ್ರಾಮ್ಗೆ ಇನ್ವೈಟ್ ಮಾಡಿದರು, ನಾನು ಕೂಡ ಹೋಗಿದ್ದೆ. ಅಲ್ಲಿ ಶನಿದೇವನ ಪೂಜೆ, ಆರಾಧನೆ, ಇನ್ನು ಹೋಮ ಹವನಗಳನ್ನ ನಡೆಸ್ತಾಯಿದ್ರು. ಯಾಕೆ ಅನ್ನೋದಾದರೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಅದರಲ್ಲೂ ಡಿಕೆ ಶಿವಕುಮಾರ್ ಅವರು ಈಗ ಅಟ್ ಪ್ರೆಸೆಂಟ್ ಡೆಪ್ಯೂಟಿ CM ಆಗಿದ್ದಾರಲ್ಲ, ಉಪಮುಖ್ಯಮಂತ್ರಿ, ಅವರು ಮುಖ್ಯಮಂತ್ರಿ ಆಗಲಿ, ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವ್ರ ಕಡೆಯಿಂದ ಒಳ್ಳೊಳ್ಳೆ ಕೆಲಸ ಆಗಲಿ ಅಂತ ಗ್ರಾಮಸ್ಥರು ಈ ರೀತಿ ಶನಿದೇವನ ಮೊರೆ ಹೋಗಿದ್ದಾರೆ. ಶನಿದೇವನ ಪೂಜೆ ಮಾಡ್ತಿದ್ದಾರೆ. ಅಲ್ಲಿ ಹೋಮ ಹವನಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಆ ಹೋಮ ಹವನದಲ್ಲಿ ಕಳಸಾರಾಧನೆ ಪ್ಲಸ್ ಬೇರೆ ಬೇರೆದನ್ನೆಲ್ಲ ಮಾಡಿಕೊಂಡಿದ್ರು. ಸುಮಾರು 108 ರೀತಿ ಗಿಡಮೂಲಿಕೆ, ದ್ರವ್ಯ ಅಂತೆಲ್ಲ ನಾವು ಮಾತಾಡ್ತೀವಲ್ಲ, ಅಂಥದ್ದನ್ನೆಲ್ಲ ಬಳಸಿ ಹೋಮ ಮಾಡ್ತಾಯಿದ್ರು. ನಾನು ಹೋಮಗಳು ನೋಡ್ತಾ ಇದ್ದೆ, ಬಟ್ ಹೋಮದಲ್ಲಿ ಇಷ್ಟೊಂದು ಗಿಡಮೂಲಿಕೆಗಳನ್ನ, ಇಷ್ಟೊಂದು ವಸ್ತುಗಳನ್ನ ಹಾಕ್ತಾರೆ ಅನ್ನೋದು ನನಗೂ ಗೊತ್ತಿರಲಿಲ್ಲ. ಅಲ್ಲಿರುವಂಥ ವಸ್ತುಗಳನ್ನೆಲ್ಲ ನೋಡ್ತಾ ಇದ್ದರೆ ನಾವು ಎಷ್ಟೋ ಸಲ ನೋಡೇ ಇರೋದಿಲ್ಲ, ಕೆಲವೊಂದು ನಮ್ಮ ಸುತ್ತಮುತ್ತ ಇದ್ದರೂ ನಮಗೆ ಗೊತ್ತಿರೋದಿಲ್ಲ. ಅದನ್ನೆಲ್ಲ ಹೋಮದಲ್ಲಿ ಹಾಕೋದ್ರಿಂದ ಕೆಲವಷ್ಟು ಎನರ್ಜಿ ಬರುತ್ತೆ. ಪ್ಲಸ್ ಅದ್ರ ಸುತ್ತಮುತ್ತ ಹೋಮದಲ್ಲಿ ಕೂತ್ಕೊಳ್ತಾರಲ್ಲ, ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಹಿಂದಿನ ಕಾಲದಿಂದ ಹೋಮ ಮಾಡ್ಕೊ ಬಂದಿದ್ದಾರೆ ಅನ್ನೋದೇ ನನಗೆಲ್ಲ ಅರ್ಥ ಆಗಿದ್ದು. 108 ಗಿಡಮೂಲಿಕೆಗಳು ಉರಿದು ಬೂದಿ ಆಗುವಾಗ ಅದರಿಂದ ಬರುವಂಥ ಹೊಗೆ ಇದೆಯಲ್ಲ, ಅದರಲ್ಲಿರುವಂಥ ಎನರ್ಜಿ ತುಂಬಾ ಇರುತ್ತೆ. ಅಷ್ಟೊಂದು ಗಿಡಮೂಲಿಕೆಗಳನ್ನು ಅದಕ್ಕೆ ಹಿರಿಯರು ಹೋಮದಲ್ಲಿ ಬಳಸ್ತಾಯಿದ್ರು. ಕನಕಪುರದ ಈ ಊರಿನ ಜನ ಕೇಳ್ಕೊಳ್ತಾ ಇರೋದು ಒಂದೇ, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ, ಕರ್ನಾಟಕ ರಾಜ್ಯಕ್ಕೆ ಕನಕಪುರಕ್ಕೆ ಯಾವ ರೀತಿ ಒಳ್ಳೆ ಕೆಲಸ ಮಾಡಿದಾರೋ ಅದೇ ರೀತಿ ಒಳ್ಳೆ ಕೆಲಸ ಮಾಡಿಕೊಡ್ಲಿ ಅನ್ನೋದಷ್ಟೇ ಈ ಊರಿನ ಜನರ ಉದ್ದೇಶ. ಅದಕ್ಕೋಸ್ಕರನೇ ಅವರು ಹೋಮ ಹವನಗಳನ್ನ ಮಾಡ್ತಾ ಇದ್ದಾರೆ.
ವಿಶೇಷವಾಗಿ ಇನ್ನೊಂದು ಸಂಕಲ್ಪವನ್ನು ಸಹ ನಮ್ಮ ಕುಮಾರ್ ಸಾರ್ ಅವರು ಹೇಳಿದ್ರು. ಏನಂದ್ರೆ ಡಿಕೆ ಶಿವಕುಮಾರ್ ಸಾಹೇಬರು ಬೇಗ ಆದಷ್ಟು ಬೇಗ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿದ್ರು. ಅದನ್ನು ಸಹ ಸಂಕಲ್ಪವನ್ನು ಮಾಡಿಕೊಂಡು ಅವರ ಮನಸ್ಸಿನ ಕೋರಿಕೆ ಏನಿದೆಯೋ ಅದು ನೆರವೇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಶಿವಗೋತ್ರೋದ್ಭವಸ್ಯ ಡಿಕೆ ಶಿವಕುಮಾರ್.
ನಾಮಧೇಯಸ್ಯ ಆರ್ದ್ರಾ ನಕ್ಷತ್ರೆ ಮಿಥುನರಾಶೌ ಜಾತಸ್ಯ ಅಸ್ಯ ಯಜಮಾನಸ್ಯ ಶೀಘ್ರಮೇವ ಅಸ್ಮಿನ್ ರಾಜ್ಯೆ ಉನ್ನತ ಸ್ಥಾನ ಮುಖ್ಯಮಂತ್ರಿ ಪದವಿ ಪ್ರಾಪ್ತಿರಸ್ತು. ಪ್ರಾಪ್ತ್ಯರ್ಥಂ ಶ್ರೀ ಶನೈಶ್ವರ ಸ್ವಾಮಿ ಪ್ರಸಾದ ಫಲ ಸಿದ್ಧಿರಸ್ತು ಇತಿ ಸಂಕಲ್ಪ್ಯ.
ಇಂದ್ರಂ ವಾಯುತ್ರಿಹವಾಮಹೇ ಜನೇಭ್ಯಃ ಅಸ್ಮಾಕಮಸ್ತು ಕೇವಲ ಸ್ವಾಹ.
समेशानं जगदत्तत्पदं जन्ममो देवो महावजं गोडानादसावेद सामतद्रुते रक्षता वाजरतत्त्वस्वत्सये स्वाहा.
ಧ್ಯಾನವೇದಸೇ
स्वाहा.
ಇಂದ್ರಾದೇಶ್ವರಿಪಾಲಕ ಶ್ರೀದೇವತಾಭ್ಯ ಇದನ್ನ ಮಮ. ಓಂ ಭೂ ಸ್ವಾಹ, ಭುವ ಸ್ವಾಹ, ಸ್ವ ಸ್ವಾಹ, ಭೋರ್ಭುವಸ್ಸವ ಸ್ವಾಹ, ಶ್ರೀ ವಿಷ್ಣವೇ ಸ್ವಾಹ, ನಮೋ ರುದ್ರಾಯ ಪಶುಪತಯೇ ಸ್ವಾಹ.
ಅಗ್ನೇ ಮಮ, ವಾಯವ ಮಮ, ಸೂರ್ಯಾಯ ಮಮ, ಪ್ರಜಾಪತಯ ಮಮ, ವಿಷ್ಣವೇ ಪರಮಾತ್ಮನೇ ಮಮ, ರುದ್ರಾಯ ಪಶುಪತಯ ಮಮ.
ಉಪಸ್ಪೃಶ್ಯ ದ್ವಾದಶಗ್ರಹಿತಾಜ್ಯೇನ ಸುಚೇನ ಸ್ವಂ ಪೂರಯಿತ್ವಾ ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಅಷ್ಟೌ ನವ ದಶ ಏಕಾದಶ ದ್ವಾದಶ ಧ್ರುವೇಣ ವಿಧಾಯ.
ಓಂ ಸಪ್ತತೆ ಅಗ್ನೇ ಸವಿದಃ ಸಪ್ತವಿಪ್ಪ ಸಪ್ತರ್ಷೇ ಸಪ್ತಧಾಮ ಪ್ರಯಾಣೇ ಸಪ್ತಹೋತ್ರಾ ಸಪ್ತದಾತ್ವಾ ಯಜಂತಿ ಸಪ್ತಯೋ ನೀರಾವೃಣತ್ವಾ ಕೃತೇನ ಸ್ವಾಹಾ.
ಅಗ್ನಯೇ
ಯಾವ ದೇವ್ರ ಪೂಜೆ ಮೇಯ್ನಾಗಿ ಅಲ್ಲಿ ಮೇನ್ ಕಡೆ ಕೂರಿಸಿರೋದು?
ಅದು ಶನೈಶ್ಚರ ಸ್ವಾಮಿ.
ಇಲ್ಲಿ ಸೆಂಟ್ರಲ್ಲಿರೋದು?
ಹಾ, ಸೆಂಟ್ರಲ್ ಮೇಲ್ಗಡೆ.
ಹೌದಾ, ಶನೇಶ್ವರದ್ದು.
ಹಾ, ಶನೈಶ್ಚರ.
ಓಕೆ, ಇಲ್ಲಿ ಕೆಳಗೆ.
ಶನೈಶ್ಚರ. ಇಲ್ಲಿ ಕೆಳಗಡೆ ಬಸವೇಶ್ವರನಿಗೊಂದು, ಈ ಕಡೆ ಮುತ್ತುರಾಯ ಸ್ವಾಮಿಗೊಂದು, ಅಲ್ಲಿ ಮೇಲ್ಗಡೆ ಒಂದು ಸರ್ಪತ್ರಯ ಅಂದ್ರೆ ನಾಗಪ್ಪನಿಗೆ,
ಹಾಂ ಹ್ಞೂ ಹಾಂ
ಓಂ ಸಾನ್ನಿಧ್ಯಂ ಗುರು.
ಈ ಕಡೆ ಕೆಳಗಡೆ ಮಹಾಗಣಪತಿ ಇದು.
ಓಂ ಸರ್ವೇಷು ಕಾಲೇಷು
ಅದು ನವಗ್ರಹಗಳು
ಓಕೆ.
ಸಮಸ್ತವೇದೇಷು
ಎಲ್ಲ ಕಲಶಗಳಿಟ್ಟು
ಹಾಂ
ಪದೇಶ್ವರೇ ಸ್ವಾಹಾ.
ಆಮೇಲೆ ನಾಳೆ ಬೆಳಗ್ಗೆ ಹೋಮ ಪೂರ್ಣಾಹುತಿ ಎಲ್ಲ ಆದ್ಮೇಲೆ ಆ ಕಲಶಗಳನ್ನ ತಗೊಂಡೋಗಿ ಆಯಾ ದೇವತೆಗಳಿಗೆ ಕುಂಭಾಭಿಷೇಕವನ್ನ ಮಾಡುವಂಥದ್ದು.
ಸ್ವರೂಪೇ ಭಗವಾನಾದಿಮಮಾಸ್ತು ಮಾಂಗಲ್ಯ ವಿವೃದ್ಧಯೇ ಹರಿಹೇ.
ಓಕೆ.
ತತ್ರ ಶ್ರೀ ವಿಜಯೋ ಭೂತಿರ್ಧ್ರುವಾನೇ ಧರ್ಮಧರ್ಮಮ.
ಅನನ್ಯಾಚಂದನಂ ಲೋಮಾದೇಕನಾ ಪರಿವಾಸತೆ
ತೇಜಾನ್ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ.
ಸಕಲಕಲ್ಯಾಣಂ ವಾದನಂ ಯಶೋದಾಯತೆ
ಪುರುಷೋತ್ತಮಜಂ ನಿತ್ಯಂ ಭಜಾಮಿ ಶರಣಂ ಹರಿಂ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ
ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ತದೇವ ಲಗ್नं ಸುದಿनं ತದೇವ ತಾರಾಬಲಂ ಚಂದ್ರಬಲಂ ತದೇವ
ವಿದ್ಯಾಫಲಂ ದೈವ ಬಲಂ ತದೇವ ಲಕ್ಷ್ಮೀಪದೇ ತೇಂಗ್ರಿಯುಗಂ ಸ್ಮರಾಮಿ.
ಪರಶಯೋಃ
ಲಕ್ಷ್ಮೀನಾರಾಯಣ ನಮಃ.
ಏನೇ ಆದರೂ ಕೊನೆಗೆಲ್ಲರೂ ಹೋಗೋದು ದೇವ್ರ ಮೊರೆನೇ ಅನ್ನೋ ಹಾಗೆ ಎಲ್ಲರೂ ಇಲ್ಲಿ ಊರಿನ ಜನರು ದೇವ್ರನಲ್ಲಿ ಕೇಳ್ಕೊಳ್ತಾ ಇರೋದು ಒಂದೇ, ಡಿಕೆ ಶಿವಕುಮಾರ್ ಅವರು ಕನಕಪುರದ ಬಂಡೆ, ಕನಕಪುರ ಕ್ಷೇತ್ರದಿಂದ ಎಷ್ಟೋ ಸಲ ಗೆದ್ದಿದ್ದಾರೆ, ಒಳ್ಳೊಳ್ಳೆ ಕೆಲಸ ಕನಕಪುರಕ್ಕೆ ಅಂತ ಮಾಡಿಕೊಡ್ತಾನೆ ಬಂದಿದ್ದಾರೆ. ಅಂಥವರು ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅವರು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆದರೆ ಇನ್ನೂ ಒಳ್ಳೊಳ್ಳೆ ಕೆಲಸ ಆಗುತ್ತೆ ಅಂತ ಊರು ಜನರೆಲ್ಲ ಸೇರಿ ಹೋಮ ಮಾಡ್ತಾ ಇದ್ದಾರೆ. ಲೆಕ್ಕ ಹಾಕಿ ಜನ ಯಾರಾದರೂ ಒಬ್ಬರು ಅವ್ರಿಗೆ ಒಳ್ಳೇದು ಮಾಡ್ತಾರೆ ಅಂದರೆ ಅವ್ರಿಗೋಸ್ಕರ ಏನು ಮಾಡೋದಕ್ಕಾದರೂ ಸಿದ್ಧ ಆಗ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇಲ್ಲಿ ಜನರೆಲ್ಲ ಸೇರಿ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ 2 ದಿನಗಳ ಕಾಲ ಹೋಮ ಹವನ ಎಲ್ಲ ಮಾಡಿದ್ರು. ಅದರಲ್ಲೂ ನಾನು ಮೊದಲೇ ಹೇಳಿದ್ನಲ್ಲ, 108 ರೀತಿ ದ್ರವ್ಯಗಳನ್ನ ಇಲ್ಲಿ ಹೋಮದಲ್ಲಿ ಹಾಕಿದ್ರು. ಇದರಿಂದ ಕೂಡ ಊರಿನ ಜನರಿಗೂ ಒಳ್ಳೆಯದಾಗುತ್ತೆ. ಅರ್ಚಕರು ಹೇಳಿದ್ದು ಅದೇ, ಹೋಮ ಹವನ ಮಾಡೋದು ಒಂದು ನಂಬಿಕೆ ಪ್ಲಸ್ ಅದರಿಂದ ಒಳ್ಳೇದಾಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ಳೋ ಕಾರಣ. ನಾವು ಕೇಳ್ಕೊಳ್ಳೋದು ದೇವ್ರಿಗೆ ಮುಟ್ಟುತ್ತೋ ಇಲ್ವೋ, ಯಾವುದೋ ಒಂದು ದೇವತೆಗೆ ಮುಟ್ಟೇ ಮುಟ್ಟುತ್ತೆ. ಆ ದೇವತೆ ಅಸ್ತು ಅಂದರೆ ಸಾಕು, ನಾವು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ ಅಂತಲೇ ಅರ್ಚಕರು ಹೇಳ್ತಾ ಇದ್ದಿದ್ದು. ಇಲ್ಲಿ ಜನರೆಲ್ಲ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಹೋಮ ಮಾಡ್ತಾ ಇದ್ದಾರೆ ಅಂದರೆ ದೇವರು ಅಸ್ತು ಅಂತನೇನು ನೋಡಬೇಕು ನಾವು. ಆದರೂ ಹೋಮ ಹವನ ಹಿರಿಯರು ಮಾಡಿದ್ದು ಯಾವ ಕಾರಣಕ್ಕೆ ಅನ್ನೋದನ್ನು ನಾನು ಅರ್ಥ ಮಾಡಿಕೊಂಡೆ, ನಿಮಗೂ ತಿಳಿಸಿದ್ದೀನಿ. ಆದಷ್ಟು ಹೋಮ ಹವನ, ಅದರಲ್ಲೂ ಒಳ್ಳೆಯ ಮಂತ್ರಗಳ ಉಚ್ಚಾರಣೆ ನಡೀತಾ ಇರುತ್ತೆ. ಆ ಮಂತ್ರಗಳಲ್ಲಿರೋ ಅರ್ಥಗಳನ್ನ ಸಾಧ್ಯ ಆದರೆ ಕೇಳಿ ತಿಳ್ಕೊಳ್ಳೋಣ. ಇನ್ನು ಹೋಮ ಹವನಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಮೇಯ್ನ್ ಅಡ್ವಾಂಟೇಜ್ ನಮಗಿರುವಂಥದ್ದು ಈ ದ್ರವ್ಯಗಳಲ್ಲಿರುವಂಥ ಒಂದು ಆಹ್ಲಾದ ಅನ್ಬೋದು, ಇಲ್ಲ ಎನರ್ಜಿ ಅನ್ಬೋದು. ಆ ಎನರ್ಜಿ ನಮ್ಮ ದೇಹಕ್ಕೆ ಯಾವಾಗಲೂ ಸಿಗೋದಿಲ್ಲ ಬಿಡಿ. ಅಂಥದ್ದನ್ನೆಲ್ಲ ಒಟ್ಟಿಗೆ ಉರಿಸಿದಾಗ ಅದರಿಂದ ಬರುತ್ತಲ್ಲ ಆ ಹೊಗೆ, ಅದನ್ನು ನಾವು ಉಸಿರಾಡೋದ್ರಿಂದ ನಮಗೆ ಅದರಿಂದ ತುಂಬ ಎನರ್ಜಿಗಳು ಸಿಗುತ್ತೆ. ಎಲ್ಲ ಕಡೆ ಹೋಮಗಳು ಅದಕ್ಕೆ ಹಿಂದಿನ ಕಾಲದಿಂದ ಮಾಡ್ಕೊ ಬಂದಿದ್ದಿದ್ದು. ಅದು ನಡೀದೇ ಇದ್ದಾಗ ಪ್ರಕೃತಿನಲ್ಲಿ ವಿಕೋಪಗಳು ಜಾಸ್ತಿ ಆಗುತ್ತೆ ಅಂತಲೂ ನಂಬಿದರು. ಈ ಹೋಮ ಹವನದಿಂದ ನಮಗೆ ಅಂತ ಅಲ್ಲ, ಪ್ರಕೃತಿನಲ್ಲಿ ಸುತ್ತಮುತ್ತ ಇರುವಂಥ ಎಷ್ಟೆಷ್ಟು ಜೀವರಾಶಿಗಳಿಗೂ ಅದರ ಎನರ್ಜಿ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರನೇ ಹಿರಿಯರು ಹೋಮ ಹವನ ಎಲ್ಲ ಮಾಡ್ತಾಯಿದ್ರು. ನಾವು ಅದನ್ನು ಫಾಲೋ ಮಾಡೋದ್ರಲ್ಲಿ ಯಾವ ತಪ್ಪಿಲ್ಲ ಅನಿಸುತ್ತೆ. ಇದರಿಂದ ಒಂದು 4 ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದರೆ ನಾವು ಫಾಲೋ ಮಾಡೋಣ. ಇಲ್ಲಿ ಊರಿನ ಜನರು ಊರಿನವ್ರಿಗೂ ಒಳ್ಳೇದಾಗಲಿ, ಪ್ಲಸ್ ಕರ್ನಾಟಕದ ಜನತೆಗೆ ಒಳ್ಳೇದಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನಾವು ಯಾವುದೋ ಒಂದು ರೀತಿ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಹೋಗ್ತಾ ಇರ್ತೀವಿ, ಕೇಳ್ಕೊಳ್ತಾ ಇರ್ತೀವಿ. ಒಟ್ಟಿನಲ್ಲಿ ಎಲ್ಲ ಕೇಳ್ಕೊಳ್ಳೋದು ಒಂದೇ, ನಮಗೆ ಒಳ್ಳೇದಾಗಲಿ ಅಂತ. ಅದರಲ್ಲೂ ಶನಿದೇವ ತುಂಬ ಪವರ್ಫುಲ್ ಅಂತಲೂ ನಂಬಿದ್ದೀವಿ, ತುಂಬ ಆಟ ಆಡಿಸ್ತಾನೆ ಅಂತಲೂ ನಂಬಿದ್ದೀವಲ್ಲ. ಅಂಥ ಶನಿದೇವ ಮನಸ್ಸು ಮಾಡಿದ್ರೆ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋದು ನಾವು ಅರ್ಥ ಮಾಡ್ಕೊಂಡಿದ್ದೀವಿ.
ಶನಿ ಸಾಡೆ ಸಾತಿ ಬಗ್ಗೆನೂ ಮಾತಾಡಿರ್ತೀವಿ, ಕೇಳಿರ್ತೀವಿ, ಯಾವ ರೀತಿ ಶನಿ ಪ್ರಭಾವ ಇರುತ್ತೆ ಅನ್ನೋದನ್ನು ತಿಳ್ಕೊಂಡಿರ್ತೀವಿ. ಅಂಥ ದೇವ್ರುಗಳಿಗೆ ತಪ್ಪಿದ್ದೆಲ್ಲ ಶನಿ ಪ್ರಭಾವ ಅನ್ನೋದನ್ನು ಪುರಾಣಗಳಲ್ಲಿ ಕೂಡ ಓದಿದ್ದೀವಿ. ಅಂಥ ಶನಿದೇವನ ಶಕ್ತಿ ಏನು ಅನ್ನೋದನ್ನು ನಾವು ನೋಡಬೇಕು. ಇಲ್ಲಿ ಊರ ಜನರ ಹಾರೈಕೆ ದೇವರಿಗೆ ಮುಟ್ತು ಅಂದರೆ ಡಿಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡಬೇಕಾಗತ್ತೆ. ಒಟ್ಟಿನಲ್ಲಿ ಅದ್ರ ಜೊತೆಗೆ ಅವರು ಕೇಳ್ಕೊಳ್ಳೋದು ಒಂದೇ, ನಮಗೆ ಆಗುವಂಥ ಅನಾಹುತಗಳು ಕಷ್ಟಗಳು ಕಡಿಮೆ ಆಗ್ಲಪ್ಪ, ಎಲ್ಲರೂ ಚೆನ್ನಾಗಿರಲಿ ಅಂತ ಹೋಮ ಮಾಡೋದೇ ಉದ್ದೇಶ. ಇಲ್ಲಿ ಈ ಉದ್ದೇಶಗಳಿಟ್ಕೊಂಡು ಮಾಡೋದ್ರಿಂದನೇ ಈಗಲೂ ನಮ್ಮ ರಾಜ್ಯದಲ್ಲಿ, ಅದರಲ್ಲೂ ಸೌತ್ ಇಂಡಿಯಾ ಯಾಕೆ ಒಳ್ಳೆ ರೀತಿ ಒಳ್ಳೆಯದು ಅಂತಲೇ ಬದುಕ್ತಾ ಇದ್ದಾರೆ ಅನ್ನೋದಾದರೆ ಈ ಹೋಮ ಹವನಗಳೇ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಿಂದ ಮಾಡ್ಕೊಬಂದಿದ್ದಾರೆ ಬಿಡಿ ಈ ರೀತಿ ಹೋಮ ಹವನಗಳನ್ನ. ನಾವು ಇದನ್ನು ಫಾಲೋ ಮಾಡೋದ್ರಿಂದ ಸಮೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ನಮ್ಮ ಸುತ್ತಮುತ್ತ ಒಳ್ಳೆ ಮಳೆ ಬೆಳೆ ಇದೆಲ್ಲ ಆಗ್ತಾನೆ ಇರುತ್ತೆ. ಪ್ರಕೃತಿಗೂ ಎನರ್ಜಿ ಅನ್ನೋದು ಬೇಕಲ್ಲ, ಆ ಎನರ್ಜಿ ಅನ್ನೋದನ್ನು ಪ್ರಕೃತಿಗೆ ನಾವು ತುಂಬಿದಾಗ ಪ್ರಕೃತಿ ನಮಗೆ ಬೇಕಾಗಿರುವಂಥದ್ದನ್ನು ತುಂಬ್ತಾ ಹೋಗುತ್ತೆ. ನಾವು ಪ್ರಕೃತಿಗೆ ಯಾವ ಎನರ್ಜಿ ಅನ್ನೋದನ್ನು ತುಂಬೋದಿಲ್ವೋ ಆವಾಗ ಪ್ರಕೃತಿ ನಮ್ಮನ್ನು ಕಾಡ್ತಾ ಹೋಗ್ತಾಳೆ ಅನ್ನೋದಕ್ಕೆ ಎಷ್ಟೆಷ್ಟು ಉದಾಹರಣೆಗಳನ್ನ ನೋಡ್ಬಿಟ್ಟಿದ್ದೀವಿ. ಅಂಥ ಸಮಯ ಬಂದಾಗ ಜನ ಏನು ಮಾಡ್ತಾರೆ, ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ಕಷ್ಟ ಬಂದಾಗೆಲ್ಲ ಜನ ಮಾಡೋದು ಒಂದೇ, ಪೂಜೆ, ಹೋಮ, ಹವನ. ಇದರಿಂದ ಪ್ರಕೃತಿ ಶಾಂತಿ ಆಗುತ್ತೆ, ಸಮೃದ್ಧಿನೂ ಕೊಡುತ್ತೆ ಅನ್ನೋದನ್ನು ನಾವು ನಂಬಿದ್ದೀವಿ ಅಂದರೆ ನಂಬಿಕೆಯಲ್ಲಿ ಒಂದು ಅರ್ಥ ಇದೆ. ಇಷ್ಟು ವರ್ಷ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ ಜನ, ಹಿರಿಯರು ಎಲ್ಲರೂ ಅಂದರೆ ಇದಕ್ಕೆಲ್ಲ ಒಂದು ದಂತಕಥೆಗಳು ಹಿಸ್ಟ್ರಿಯಾಗಿ ಉಳ್ಕೊಂಡಿದೆ. ಅಂಥ ಹಿಸ್ಟ್ರಿಗಳನ್ನು ನಾವು ತಿಳ್ಕೊಳ್ತಾ ಇರೋಣ. ನಾವು ಆದಷ್ಟು ನಮ್ಮ ಕೈಲಿ ಸಾಧ್ಯವಾಗುವಷ್ಟು ಇಂಥ ಪ್ರೋಗ್ರಾಮ್ಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ನಮಗೂ ಎನರ್ಜಿಯನ್ನು ಸಿಗುತ್ತೆ, ಅಂಥ ಒಳ್ಳೆಯದು ನಮ್ಮಲ್ಲೂ ಬರ್ತಾ ಹೋಗುತ್ತೆ ಅನ್ನೋದಷ್ಟೇ ನನ್ನ ಉದ್ದೇಶ. ಇಂಥ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತೇನೆ ಇರ್ತೀನಿ, ನಾವು ತಿಳ್ಕೊಳ್ತಾನೆ ಇರೋಣ. ಒಟ್ಟಿನಲ್ಲಿ ನಮ್ಮ ಸುತ್ತಮುತ್ತ ಇರುವ ಜನ ಖುಷಿಯಿಂದ ನೆಮ್ಮದಿಯಿಂದ ಇರಲಿ, ಅದರಿಂದ ನಮಗೂ ಖುಷಿ ಸಿಗುತ್ತೆ, ನಾವು ನೆಮ್ಮದಿಯಿಂದ ಇರ್ಬೋದು ಅಂತ ಅಷ್ಟೇ ನಾವು ಅರ್ಥ ಮಾಡ್ಕೊಳ್ಳೋಣ. ಒಬ್ಬರಿಂದ ಪ್ರಪಂಚದಲ್ಲಿ ಏನು ಸಾಧಿಸೋದಕ್ಕಾಗೋದಿಲ್ಲ, ಬದುಕೋದಕ್ಕೂ ಆಗೋದಿಲ್ಲ. ನಮ್ಮ ಸುತ್ತಮುತ್ತ ವಾತಾವರಣ ಯಾವ ಥರ ಇರುತ್ತೆ ಅದರ ಮೇಲೆ ನಮ್ಮ ಜೀವನನೂ ಡಿಪೆಂಡ್ ಆಗಿರುತ್ತೆ. ಅದಕ್ಕೋಸ್ಕರನೇ ಇಂಥದ್ದನ್ನು ನಾವು ಫಾಲೋ ಮಾಡೋಣ, ಅದರಲ್ಲಿ ಭಾಗವಹಿಸ್ತಾ ಇರೋಣ, ನಾವು ಸಮಾಜದಲ್ಲಿ ಒಬ್ಬರಾಗಿ ಬದುಕೋಣ. ಒಟ್ಟಿನಲ್ಲಿ ಆರೈಕೆ, ಬಯಕೆ, ಆಸೆ ಇವುಗಳೆಲ್ಲದಕ್ಕೂ ದೇವ್ರ ಮೊರೆ ಹೋಗೇ ಹೋಗ್ಬೇಕಾಗತ್ತೆ, ಆಪ್ಷನ್ ಇಲ್ಲ. ಕಾರಣದ ಶಕ್ತಿ ಒಂದಿದೆ ಅಂತ ನಂಬೇ ನಂಬ್ತೀವಲ್ಲ, ದೇವರು ಇದು ಅದು ಅಂತ ನಂಬೋದಕ್ಕಿಂತ ನಾವು ಮಾಡ್ಕೊಂಡಿದ್ದೀವಿ ಅನ್ನೋದಕ್ಕಿಂತ ಕಾಣದ ಶಕ್ತಿ ಪ್ರಪಂಚದಲ್ಲಿ ಒಂದು ಇದ್ದೇ ಇದೆ, ಅದು ನಮ್ಮನ್ನು ನೋಡ್ತಾ ಇದೆ. ಅದು ಯಾವತ್ತಾದರೂ ನಮ್ಮಿಂದ ಏನೋ ಒಂದನ್ನು ಬಯಸ್ತಾ ಇರುತ್ತೆ, ಅದು ಬಯಸಿದ್ದನ್ನು ನಾವು ಕೊಟ್ಟರೆ ನಾವು ಬಯಸೋದನ್ನು ಅದು ಕೊಡುತ್ತೆ ಅನ್ನೋದನ್ನು ಮಾತ್ರ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಇನ್ನು ಇದೇ ರೀತಿ ವಿಷಯಗಳನ್ನ ನಾನು ತಿಳಿಸ್ಕೊಡ್ತಾನೇ ಇರ್ತೀನಿ.
ಏಕಂ ದ್ವೇ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ನವ ದಶ ಏಕಾದಶ ದ್ವಾದಶ ಧ್ರುವೇಣ ವಿಧಾಯ. ಓಂ ಸಪ್ತದೇ ಅಗ್ನೇ ಸಮಿದ ಸಪ್ತರಿಕ್ವಾ
ಸಪ್ತರ್ಷೇ ಸಪ್ತಧಾಮ ಪ್ರಿಯಾಣಿ ಸಪ್ತಹೋತ್ರಾ ಸಪ್ತಧಾತ್ವಾ ಸಪ್ತಯೋ ನೀರಾವೃಣಸ್ವ
ಘೃತೇನ ಸ್ವಾಹ. ಅಗ್ನಯೇ
ಸಪ್ತವತ ಇದನ್ನ ಮಮ.
ಯತ್ಪುರುಷೇಣ ಹವಿಷಾ ದೇವ ಏತಮದನ್ವತ ಸಂವಾಚ್ಯಾದಿವಿದಾಜ್ಯಂ ಸಂವತ್ಸರಂ ಭವಿ ಸಪ್ತಾಸ್ಯ ಸರ್ವರಿಷಯಃ ಸಪ್ತ ಸಮಿಧಃ ಕೃತಾಃ ಏತಾಯಜ್ಞಂ ಅಭದ್ರಂ ಯಜ್ಞಂ ಬರ್ಹಿಃ ಪ್ರೋಕ್ಷ ಪುರುಷಜ್ಞಾನಂ ಬ್ರಹ್ಮ ಏತದೇವಾಯ ನಮಃ. ಆಧ್ಯಾತ್ಮೇ ತಸ್ಮಾತ್ ಸರ್ವಹುದ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದ ಅಚ್ಯುತಾನಂದ.
ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತ ಅನಂತ ಗೋವಿಂದೇಭ್ಯೋ ನಮೋ ನಮಃ.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇಃ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ತತ್ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಶನೈಶ್ಚರಾರ್ಪಣಮಸ್ತು. ಓಂ ಯಾಃ ಫಲಿನೀರ್ಯಾ ಫಲಾ ಪುಷ್ಪ ಯಾಶ್ಚ ಪುಷ್ಪಿಣೀಃ
ಬೃಹಸ್ಪತಿ ಪ್ರಚೋದಾಸ್ತಾನಾಮಂಜಂ ತ್ವಗಂ ಅಸಹ ಶಿರಸಾ ಗೃಹ್ಣಾಮಿ.
ಪ್ರಸಾದ ಪುಷ್ಪಂ ಶಿರಸಾ ಗೃಹ್ಣಾಮಿ.
ಕೊನೆಗೆ ಡಿಕೆ ಶಿವಕುಮಾರ್ ಅವರ ತಮ್ಮ ಡಿಕೆ ಸುರೇಶ್ ಅವರು ಜನರ ಜೊತೆ ಬೆರೆತು ಈ ದೇವಸ್ಥಾನದ ದೈವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದು ವಿಶೇಷ.